ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನಿನ ದಿವಸ ಭೀಮಾರ್ಜುನರು ಚಿತ್ರರಥ ಗಂಧರ್ವನ ಜೊತೆಯಲ್ಲಿ ಯುದ್ಧ ಮಾಡಿ ದುರ್ಯೋಧನಾದಿಗಳನ್ನು ಬಿಡಿಸಿ ತಮ್ಮ ಉದಾರತನೆಯನ್ನು ಉದಾರತನವನ್ನು ತೋರಿಸಿದರು ಅಂತ ಹೇಳಿದ್ರು. ಇದರಿಂದ ಅಪಮಾನಿತನಾಗಿರುವಂತಹ ದುರ್ಯೋಧನನು ಪ್ರಾಯೋಪವೇಶಕ್ಕೆ ಕೂಡಲು ಬಯಸಿದಾಗ ಅಸುರರು ಅವನಿಗೆ, ನೀನು ಕಲಿ ಅವತಾರ, ಪಾಂಡವರ ಜೊತೆಗೆ ಹೋರು ಹೋರಾಡು, ನಾವು ನಿಮ್ಮ ಜೊತೆಗೆ ಇದ್ದೇವೆ, ಭೀಷ್ಮ ದ್ರೋಣಾದಿಗಳಲ್ಲಿಯೂ ನಾವೆಲ್ಲ ಅಸುರರು ಪ್ರವೇಶ ಮಾಡಿ ನಿಮಗೆ ಸಹಾಯ ಮಾಡುತ್ತೇವೆ ಎಂದು ಹೇಳಿ ದುರ್ಯೋಧನನನ್ನು ಪುನಃ ಹಸ್ತಿನಾವತಿಗೆ ಹೋಗುವಂತೆ ಮಾಡ್ತಾರೆ. ಪಾಂಡವರು ವನದಲ್ಲಿ ಇರುವಾಗ ಒಂದು ದಿನ ಒಬ್ಬ ಬ್ರಾಹ್ಮಣ ಓಡಿ ಬಂದು ಹೇಳ್ತಾನೆ, ನಾನು ನನ್ನ ಯಜ್ಞದ ಸಾಧನವಾದ ಮತ್ತು ಅಗ್ನಿಯನ್ನು ಪ್ರಜ್ವಲಿಸುವ ಅರಣಿ ಮತ್ತು ಅದರ ಪಾತ್ರೆ ಇವೆರಡನ್ನು ಆಶ್ರಮದ ಹೊರಗೆ ಮರದ ಟೊಂಗೆಯ ಮೇಲೆ ಇಟ್ಟಿದ್ದೆ. ಕವಲುಗೋಡುಗಳಿರುವ ಜಿಂಕೆಯ ವಿಶಿಷ್ಟ ಜಾತಿಯ ಪ್ರಾಣಿಯು ಆ ಮರದ ಕೆಳಗಿನಿಂದ ಹೋಗುವಾಗ ಅರಣಿ ಹಾಗೂ ಪಾತ್ರೆ ಇವೆರಡು ಅದರ ಕೋಡುಗಳಲ್ಲಿ ಸಿಕ್ಕಿಕೊಂಡವು. ಅವಳ ಜೊತೆಯಲ್ಲಿ ಆ ಜಿಂಕೆಯು ಇಂಥ ದಿಕ್ಕಿಗೆ ಓಡಿ ಹೋಗಿದೆ, ಅದು ಎಲ್ಲಿದೆ, ನನ್ನ ಅಗ್ನಿಹೋತ್ರ ಕಾರ್ಯ ಆಗುವುದಿಲ್ಲ, ದಯಮಾಡಿ ಜಿಂಕೆಯನ್ನು ಹಿಡಿದು ನನ್ನ ಪಾತ್ರೆಯನ್ನು ಕೊಡಿಸಿ ಎಂದನು. ಬ್ರಾಹ್ಮಣರ ಇಚ್ಛಾಪೂರ್ತಿ ಆಗುವುದಕ್ಕೋಸ್ಕರ ಅವರ ಇಚ್ಛಾಪೂರ್ತಿಯನ್ನು ಮಾಡುವುದು ಕ್ಷತ್ರಿಯರ ಕರ್ತವ್ಯವಾದುದರಿಂದ ಪಾಂಡವರು ಅರುಣಿಯನ್ನು ತರಲು ಅರಣಿಯನ್ನು ತರಲು ವೇಗವಾಗಿ ಆ ದಿಕ್ಕಿಗೆ ಹೊರಡ್ತಾರೆ. ಅವರು ಎಷ್ಟು ವೇಗವಾಗಿ ಹಿಂಬಾಲಿಸಿದರೋ ಆ ಜಿಂಕೆಯು ಇನ್ನೂ ವೇಗವಾಗಿ ಮುಂದೆ ಹೋಗ್ತಾ ಇತ್ತು. ಕೊನೆಗೆ ಅದು ಕಾಣಿಸದೆ ಹೋಯಿತು. ಆಗ ಓಡಿ ಓಡಿ ಪಾಂಡವರು ಬಹಳ ಬಾಯಾರಿದ್ದರು. ಹೀಗಾಗಿ ಎಲ್ಲಾದರೂ ನೀರು ಸಿಗುತ್ತದೆ ನೋಡು ಎಂದು ನಕುಲ ಸಹದೇವರಿಗೆ ಹೇಳಿದರು.
ಅವರು ಮರ ಏರಿ ದೂರದಲ್ಲಿ ಸಾಕಷ್ಟು ಹಕ್ ಹಕ್ಕಿಗಳು ಕೆಳಗೆ ಇಳಿದು ಮತ್ತೆ ಮೇಲೆ ಹಾರುತ್ತಿವೆ. ಅಲ್ಲಿ ಬಹುಶಃ ಸರೋವರವಿರಬಹುದು, ನೀರು ತರುತ್ತೇನೆ ಎಂದು ಮೊದಲು ಸಹದೇವನು ಹೋಗ್ತಾನೆ. ಸ್ವಲ್ಪ ಹೊತ್ತಾದರೂ ಅವನು ಬರುವುದಿಲ್ಲ. ಆಗ ಆ ದಿಕ್ಕಿಗೆ ನಕುಲನು ಹೋಗ್ತಾನೆ. ಅಲ್ಲಿ ಒಂದು ಸರೋವರ, ಅದರ ದಂಡೆಯಲ್ಲಿ ಸಹದೇವನು ಮೂರ್ಛಿತನಾಗಿ ಬಿದ್ದುದನ್ನು ನಕುಲ ನೋಡ್ತಾನೆ. ಹೀಗ್ಯಾಕೆ ಮೂರ್ಛಿತ ಆಗಿದ್ದಾನೆ? ಮೊದಲು ನೀರು ಕುಡಿದು ಆಮೇಲೆ ವಿಚಾರ ಮಾಡುವೆನು ಎಂದು ನಕುಲನು ನೀರು ಕುಡಿಯಲು ಸರೋವರದಲ್ಲಿ ಇಳಿದಾಕ್ಷಣ ಒಂದು ಧ್ವನಿ ಕೇಳಿಸುತ್ತೆ. ನಕುಲ, ನಿಲ್ಲು, ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟು ನೀರು ಕುಡಿದರೆ ಬದುಕುವಿ, ಇಲ್ಲದಿದ್ದರೆ ಸಹದೇವನಂತೆ ನಿನ್ನ ಗತಿಯೂ ಆಗುವುದು. ಪಾಂಡವರೆಲ್ಲ ಭೀಮನ ಮುಂದಾಳತ್ವದಲ್ಲಿ ಶುದ್ಧ ಕ್ಷತ್ರಿಯ ಧರ್ಮವನ್ನು ಪಾಲಿಸುತ್ತಿದ್ದರು. ಪ್ರಶ್ನೆಗೆ ಉತ್ತರ ಕೊಟ್ಟು ತಾನು ಉಳಿದುಕೊಂಡರೆ ಅದು ವಿದ್ಯೆಯಿಂದ ಉಪಜೀವಿ ಜೀವನ ಮಾಡಿದಂತಾಗುತ್ತದೆ. ಪ್ರಾಣ ಹೋದರೂ ಸ್ವಧರ್ಮ ಬಿಡುವುದಿಲ್ಲ ಎಂಬುದು ಅವರ ಪ್ರತಿಜ್ಞೆ. ನಕುಲನು ಉತ್ತರ ಕೊಡದೆ ನೀರನ್ನು ಕುಡಿದನು. ನೀರನ್ನು ಕುಡಿದು ಮೂರ್ಛಿತನಾಗಿ ಬೀಳ್ತಾನವನು. ಸ್ವಲ್ಪ ಸಮಯದ ನಂತರ ಅರ್ಜುನನು ಅಲ್ಲಿಗೆ ಬರ್ತಾನೆ. ಅವನೂ ಉತ್ತರ ಕೊಡಲಿಲ್ಲ, ಅವನೂ ಮೂರ್ಛಿತನಾಗ್ತಾನೆ. ಆಮೇಲೆ ಭೀಮಸೇನನು ಬರ್ತಾನೆ. ಭೀಮಸೇನ ಹೇಳ್ತಾನೆ ಯಕ್ಷನಿಗೆ, ನಿನ್ನ ಪ್ರಶ್ನೆಗೆ ಉತ್ತರ ಕೊಡುವ ಸಾಮರ್ಥ್ಯ ನನ್ನಲ್ಲಿದೆ, ಆದರೆ ವಿದ್ಯೆ ಉಪಜೀವನ ನನ್ನದಲ್ಲ ಎಂದು ನೀರು ಕುಡಿದು ಭಗವಂತನ ಇಚ್ಛೆಯನ್ನು ಅರ್ಥ ಮಾಡಿಕೊಂಡು ಮೂರ್ಛಿತನಾದವನಂತೆ ಅಲ್ಲೇ ಉರುಳಿ ಬೀಳ್ತಾನೆ. ಕೊನೆಗೆ ಧರ್ಮರಾಜ ಬಂದಾಗ ಬಲಶಾಲಿಗಳಾದ ಇವರನ್ನು ಈ ರೀತಿ ಮೂರ್ಛೆಗೊಳಿಸಿದವರಾರು ಎಂಬ ಜಿಜ್ಞಾಸೆ ಉಂಟಾದಾಗ ಯಕ್ಷನ ಧ್ವನಿ ಕೇಳಿಸಿ ಬಂತು. ಆಗ ಧರ್ಮರಾಜನವನ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾನೆ. ಅದರಿಂದ ಯಕ್ಷನು ಸಂತೋಷಪಟ್ಟು, ಸಾಕಷ್ಟು ನೀರು ಕುಡಿ, ನಿನಗೊಂದು ವರವನ್ನು ಕೊಡುವೆನು, ಈ ನಾಲ್ವರಲ್ಲಿ ಒಬ್ಬರನ್ನು ಜೀವಂತ ಮಾಡುವೆನು, ಯಾರನ್ನು ಜೀವಂತ ಮಾಡಲಿ ಎಂದು ಕೇಳಿದಾಗ ಧರ್ಮರಾಜ ನಕುಲನನ್ನು ಜೀವಂತಗೊಳಿಸು ಅಂತ ಹೇಳ್ತಾನೆ.
ಇಲ್ಲ, ನೀನು ಬೇಡ.
ಆಗ ಯಕ್ಷನು ಕೇಳ್ತಾನೆ, ನಿನಗೆ ಭೀಮನ ಮೇಲೆ ಬಹಳ ಪ್ರೀತಿ, ಅವನಿದ್ದರೆ ನೀನು ಪುನಃ ರಾಜ್ಯ ಪಡೆಯಬಹುದು.
ಪೆನ್ಸಿಲ್
ನೀನು ನಕುಲ ಇಬ್ಬರನ್ನು ರಾಜ್ಯ ಪಡ್ ನೀನು ನಕುಲ ಇಬ್ಬರು ರಾಜ್ಯ ಪಡೆಯಲು ಹೇಗೆ ಸಾಧ್ಯ ಅಂತ ಕೇಳಿದಾಗ ಯುಧಿಷ್ಠಿರನು ಹೇಳ್ತಾನೆ, ನನ್ನ ತಾಯಿ ನನ್ನ ಮಲತಮ್ಮಂದಿರನ್ನು ಬಹಳ ಪ್ರೀತಿಯಿಂದ ನೋಡಿಕೊಳ್ತಾಳೆ.
ಬೇಡ. ಇದೆಲ್ಲ ನಾನು ಸ್ಲೋ ಮಾತಾಡಿದ ಧಮಾರ್ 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 ಜೋರ್ ಮಾತಾಡ್ತೀನಿ.
ಈಗ ಕುಂತಿಯ ಮಕ್ಕಳಲ್ಲಿ ನಾನು ಜೀವಿತ ಇದ್ದೇನೆ. ನಾಳೆ ನನ್ನ ತಾಯಿ ನನಗೆ ತರ್ಪಣ ಕೊಡಲು ನೀನು ಜೀವಿತನಿದ್ದಿ, ಮಾದ್ರಿಗೆ ತರ್ಪಣ ಕೊಡುವವರು ಯಾರು ಎಂದು ಕೇಳಿದಾಗ ಏನು ಉತ್ತರಿಸಲಿ? ಆದ್ದರಿಂದ ಮಾದ್ರಿಯ ಒಬ್ಬ ಮಗನನ್ನು ಉಳಿಸು ಎಂದು ನಿನಗೆ ಹೇಳಿದೆ. ಈ ಮಾತನ್ನು ಕೇಳಿ ಯಕ್ಷನು ಧರ್ಮರಾಜನ ಎದುರಿಗೆ ಪ್ರತ್ಯಕ್ಷನಾಗ್ತಾನೆ. ನಾನು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಯಮಧರ್ಮರಾಜನು. ಜೂಜಾಟದಿಂದ ಮತ್ತು ಅದರಲ್ಲಿ ಪರಾಜಿತನಾದ ಕಾಡಿಗೆ ಬಂದುದರಿಂದ ಎಲ್ಲರೂ ನಿನ್ನನ್ನೇ ಬೈತಾ ಇದ್ದಾರೆ.
मला ना पैसे ठेवायला पाहिजे आणि फॅन नाहीये.
ನಿನಗೂ ಹೀಗೆ ಹೀನಗಂಡವು ಕಾಡ್ತಿದೆ. ನಿನ್ನ ಉದಾರತೆ ಜಗತ್ತಿಗೆ ಗೊತ್ತಾಗಲಿ, ನಿನ್ನ ಭ್ರ ಧರ್ಮ ಪ್ರಜ್ಞೆಗೆ ಜನರು ಮೆಚ್ಚಲಿ ಎಂದು ಇಷ್ಟೆಲ್ಲ ನಾಟಕವನ್ನು ನಾನು ಆಡಿದೆ ಅಂತ ಹೇಳ್ತಾನೆ.
पेन्सिल
ಅದರಲ್ಲಿ ನೀನು ಉತ್ತೀರ್ಣನಾದಿ,
पेन्सिल
ನಿನ್ನ ಉದಾರತೆ ಜಗತ್ತಿಗೂ ಗೊತ್ತಾಯಿತು.
पेन्सिल पटापट पाहिजे आणि मला ना
ನಿನ್ನ ಎಲ್ಲ ತಮ್ಮಂದಿರು ಜೀವಂತರಾಗಲಿ ಜೀವಿತರಾಗಲಿ ಎಂದು ಹೇಳ್ತಾನೆ ಮತ್ತು ವರಗಳನ್ನು ಕೊಡ್ತಾನೆ.
बुक पण पाहिजे.
ನಿಮ್ಮ ಐದೂ ಜನರಿಗೂ ನೀವು ಬೇಕಾದಂತಹ ರೂಪವನ್ನು ಪಡೆಯಬಹುದು. ಬೇರೆ ಹೆಸರಿನಿಂದಲೂ ನೀವು ಇದ್ದರೂ ಯಾರೂ ನಿಮ್ಮನ್ನು ಗುರುತಿಸಲಾರರು. ಅಜ್ಞಾತವಾಸದಲ್ಲಿ ನಿಮ್ಮನ್ನು ಯಾರೂ ಗುರುತಿಸಲಾರರು ಎಂದು ವರವನ್ನು ಕೊಟ್ಟು ಜಿಂಕೆಯ ರೂಪದಿಂದ ಬ್ರಾಹ್ಮಣನ ಅರಣಿ ಹಾಗೂ ಅದರ ಪಾತ್ರೆಯನ್ನು, ಅಂದರೆ ಕೆಳಗಿನ ಅರಣಿ ನಾನೇ ಅಪಹರಿಸಿದ್ದೆ, ನೀವು ಆ ಸರೋವರದವರೆಗೂ ಬರುವಂತೆ ಮಾಡಿಕೊಳ್ಳಲು ಈ ನಾಟಕವನ್ನು ಆಡಿದ್ದೆ ಎಂದು
मला शार्पनर आणि शार्पनर पाहिजे मला शार्पनर. नाही, मला पाहिजे
ಅರಣಿಗಳನ್ನು ಕೊಟ್ಟು ಇದನ್ನು ಬ್ರಾಹ್ಮಣರಿಗೆ ಕೊಡುವಂತ ಹೇಳಿ ಹೊರಟು ಹೋಗ್ತಾನೆ. ಈ ರೀತಿ ತನ್ನ ಆಶೀರ್ವಾದದಿಂದ ಹೊರಟು ಹೊರಟ ತನ್ನದೇ ಇನ್ನೊಂದು ರೂಪವಾದ ಧರ್ಮರಾಜನಿಗೆ ಲೋಕದಲ್ಲಿ ಅವನು ಉದಾರ ಸ್ವಭಾವದವನು ಎಂದು ಪ್ರಸಿದ್ಧಿ ಸಿಗುವಂತೆ ಮಾಡಿ ಯಮಧರ್ಮರಾಜನು ತನ್ನ ಲೋಕಕ್ಕೆ ತಿರುಗಿ ಹೋಗ್ತಾನೆ.
शार्पनर.
ಇಂದ್ರಾಂಶನಾದ ಅರ್ಜುನನು, ವಾಯುದೇವರ ಅಂಶನಾದ ಭೀಮಸೇನನು ಇವರಿಬ್ಬರು ಯೋಗ್ಯತೆಯಲ್ಲಿ ಯಮಧರ್ಮರಾಜನಿಗಿಂತ ಶ್ರೇಷ್ಠರಾಗಿದ್ದರೂ ಸಹ ತಮ್ಮ ಅಣ್ಣನಿಗೆ ಒಳ್ಳೆಯ ಕೀರ್ತಿ ಬರಲಿ ಎಂದು ಯಕ್ಷನ ಪ್ರಶ್ನೆಗೆ ಉತ್ತರಿಸಲಿಲ್ಲ. ಭೀಮಸೇನನಂತೂ ಸರ್ವಜ್ಞನಾಗಿದ್ದ. ಅವನಿಗೆ ಯಮರಾಜನ ಯಮಧರ್ಮರಾಜನ ಈ ನಾಟಕ ಹಾಗೂ ಉದ್ದೇಶ ಎರಡೂ ಗೊತ್ತಿತ್ತು. ಆದರೂ ಅಣ್ಣನಿಗೆ ಕೀರ್ತಿ ಸಿಗಲಿ, ಅವನಲ್ಲಿದ್ದ ಹೀನಗಂಡ ಹೊರಟು ಹೋಗಲಿ, ಅವನು ಪುನಃ ಉತ್ಸಾಹಿತನಾಗಿ ಯುದ್ಧಕ್ಕೆ ಸಿದ್ಧನಾಗಲಿ ಎಂಬ ಉದ್ದೇಶದಿಂದ ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ, ಉತ್ತರ ಕೊಡಲು ಬಯಸೋದಿಲ್ಲ. ಹಾಗಾದರೆ ಯಕ್ಷನ ಪ್ರಶ್ನೆಗೆ ಉತ್ತರ ಕೊಟ್ಟ ವಿದ್ಯೆಯಿಂದ ಉಪಜೀವನ ಮಾಡಿದ ಯಮಧರ್ಮರಾಜನಿಗೆ ಸ್ವಧರ್ಮ ತ್ಯಾಗದ ದೋಷ ಬರಲಿಲ್ಲವೇ ಎಂದರೆ, ನಹುಷನಿಗೆ ಉತ್ತರ ಕೊಡುವಾಗ ತಮ್ಮನ ಪ್ರಾಣ ಉಳಿಯಲಿ ಎಂಬ ಪರೋಪಕಾರ ಬುದ್ಧಿ ಇತ್ತು. ಈಗ ಯಕ್ಷನಿಗೆ ಉತ್ತರ ಕೊಡುವಾಗ ಪ್ರಶ್ನೆ ಕೇಳುವ ವ್ಯಕ್ತಿ ಸಂತುಷ್ಟನಾಗಲಿ, ಅವನಿಂದ ತಮ್ಮಂದಿರ ಪ್ರಾಣಗಳ ವರವನ್ನು ಕೇಳಿದರಾಯಿತು ಎಂಬ ಪರೋಪಕಾರ ಬುದ್ಧಿಯಿಂದ ಆಪದ್ಧರ್ಮ ನಿಯಮಾನುಸಾರ ಆಪದ್ಧರ್ಮ ನಿಯಮಾನುಸಾರ ವಿದ್ಯೆಯಿಂದ ಉಪಜೀವನ ಮಾಡಲು ಬಯಸಿದನು.
काय होते कॅट कुठे?
ಭೀಮಸೇನನು ಸಹ ಈ ಆಪದ್ಧರ್ಮವನ್ನು ಉಪ ಉಪಯೋಗಿಸಿ
खालीपासून नाही मला
ಅವನಿಗೆ ಉತ್ತರ ಕೊಟ್ಟು ಪ್ರಾಣ ಉಳಿಸಿಕೊಳ್ಳಬಹುದಾಗುತ್ತಾ ಇಲ್ಲ ಬಹುದಾಗಿತ್ತಲ್ಲ ಎಂದರೆ, ಯಾವಾಗಲೂ ಶುದ್ಧವಾದ ಭಾಗವತ ಧರ್ಮದಲ್ಲಿ ರತನಾದ ಸ್ವಾಭಾವಿಕ ಬಲ ಜ್ಞಾನಗಳಿಂದ ಯುಕ್ತನಾದ ಭೀಮಸೇನನು ಆಪತ್ತಿಗೆ ಒಳಗೂ ಆಗುವುದಿಲ್ಲ, ಆಪದ್ಧರ್ಮದ ಆಶ್ರಯವನ್ನು ಮಾಡೋದಿಲ್ಲ. ಹೀಗಾಗಿ ಭೀಮಸೇನನು ಆಪದ್ಧರ್ಮವನ್ನು ಅನುಸರಿಸಲಿಲ್ಲ. ಭಗವಂತನ ಅನುಗ್ರಹದಿಂದ ಪಾಂಡವರ ಹನ್ನೆರಡು ವರ್ಷ ವನವಾಸವು ಸುರಳಿತವಾಗಿ ಕೊನೆಗೊಂಡಿತು.
मला टेबल
ಹಲೋ.
ಇನ್ನು ಒಂದು ವರ್ಷ ಅಜ್ಞಾತವಾಸ ಬಾಕಿ ಉಳಿದಿತ್ತು.
इरेजर
ಪಾಂಡವರೆಲ್ಲರೂ ಒಳ್ಳೆಯ ಶರೀರ
ಪ್ರವಚನ ನಡೆದ.
इरेजर जर पाहिजे तर
ಶರೀರಯಷ್ಟಿಯುಳ್ಳವರು, ಎಂದರೆ ಪ್ರತ್ಯೇಕವಾದ ಶ್ರೇಷ್ಠ ಪರ್ಸನಾಲಿಟಿ ಉಳ್ಳವರು.
इरेजर आहे, इरेजर दिली नाही.
ಅದರಲ್ಲಿಯೂ ಭೀಮ ಮತ್ತು ದ್ರೌಪದಿಯರು ಅಸಾಧಾರಣ ತೇಜ ಸೌಂದರ್ಯವುಳ್ಳವರು.
माझे पाय दुखतात, मला बसून लिहायचंय.
ಇವರು ಎಲ್ಲಿದ್ದರೂ ಜನರು ಅವರನ್ನು ಗುರುತಿಸುವಂತಹ ಅದ್ಭುತ ಕಾಂತಿಯಿಂದ ಯುಕ್ತರು.
ಆದರೂ ಪಾಂಡವರು ಆ ಬಗ್ಗೆ ಹೆಚ್ಚಿಗೆ ಚಿಂತೆ ಮಾಡಲಿಲ್ಲ. ಏಕೆಂದರೆ ಹನ್ನೆರಡು ವರ್ಷ ನಮ್ಮನ್ನು ಕಾಡಿನಲ್ಲಿ ಸುರಕ್ಷಿತವಾಗಿಟ್ಟ ಪರಮಾತ್ಮನು ಈ ಒಂದು ವರ್ಷ ಯಾರಿಗೂ ನಮ್ಮ ಪರಿಚಯವಾಗದಂತೆ ನಮ್ಮನ್ನು ಸಂರಕ್ಷಣೆ ಮಾಡುವನು ಎಂಬ ಪರಮ ವಿಶ್ವಾಸ ಆ ಶ್ರೀಕೃಷ್ಣನಲ್ಲಿತ್ತು. ಹೀಗಾಗಿ ಅವರು ಅಂಜದೆ ಅಳುಕದೆ ಕೌರವರ ಹಸ್ತಿನಾವತಿಯಿಂದ ಅತೀ ಸಮೀಪದ ವಿರಾಟ ನಗರದಲ್ಲಿ, ಅಂದರೆ ಮತ್ಸ್ಯದೇಶದಲ್ಲಿ ಅಜ್ಞಾತವಾಸವನ್ನು ಮಾಡಲು ನಿಶ್ಚಯಿಸ್ತಾರೆ. ಆದರೆ ಇವರಿಗೆ ಒಂದು ದೊಡ್ಡ ಸಮಸ್ಯೆ ಇತ್ತು. ಇವರು ಶುದ್ಧ ಕ್ಷತ್ರಿಯ ಧರ್ಮ ಧರ್ಮದವರಾದ್ದರಿಂದ ವಿಶಿಷ್ಟ ಉದ್ದೇಶವಿಲ್ಲದೆ ಇನ್ನೊಬ್ಬರ ಅನ್ನವನ್ನು ಸ್ವೀಕರಿಸ್ತಾ ಇರಲಿಲ್ಲ. ಧರ್ಮಶಾಸ್ತ್ರದ ಪ್ರಕಾರ ಇನ್ನೊಬ್ಬರ ಮನೆಗೆ ಊಟಕ್ಕೆ ಹೋಗುವುದು ಅಂದರೆ ಪರಾನ್ನವನ್ನು ತಿನ್ನುವುದು.
आणखी
ಬ್ರಾಹ್ಮಣನಾಗಿದ್ದರೂ ಗೃಹಸ್ಥ ಧರ್ಮದಲ್ಲಿರುವಾಗ ಪರಾನ್ನವು ನಿಷಿದ್ಧವಾಗಿದೆ.
पोरांच्या.
ಒಂದು ವರ್ಷ ಪರಾನ್ನ ತಿನ್ನದೆ ನಾವು ಹೇಗಿರಬೇಕು ಎಂದು ಪಾಂಡವರು ವಿಚಾರ ಮಾಡ್ತಾರೆ. ಆಗ ಭೀಮಸೇನ ಹೇಳ್ತಾನೆ, ನಾನು ಅರಮನೆಯ ಅಡುಗೆ ಅಡುಗೆಯ ಮನೆಯಲ್ಲಿ ಅಡಿಗೆಯವನಾಗಿ ಬಲ್ಲವ ಎಂಬ ಹೆಸರಿನಿಂದ ಇರ್ತೇನೆ. ನೀವೆಲ್ಲರೂ ರಾಜನ ಅರಮನೆಯಲ್ಲಿಯೇ ಯಾವುದಾದರೂ ಒಂದು ವೇಷದಿಂದ ಕೆಲಸ ಮಾಡಿಕೊಂಡಿರ್ರಿ. ನಿಮ್ಮೆಲ್ಲ ಊಟ ಅರಮನೆಯಿಂದಲೇ ಬರುವುದರಿಂದ ಆ ಅನ್ನವನ್ನು ನಾನೇ ಮಾಡುವುದರಿಂದ ನಿಮಗೆ ನನಗೆ ಪರಾನ್ನ ಭಕ್ಷಣೆಯ ದೋಷ ಬರುವುದಿಲ್ಲ. ನಾನು ಅಡಿಗೆಯವನಾಗ್ತೇನೆ ಅಂತ ಹೇಳಿ ಭೀಮಸೇನ ಹೇಳ್ತಾನೆ. ಭೀಮಸೇನನು ಅಡಿಗೆಯವನಾಗುವುದನ್ನೇ ಏಕೆ ನಿರ್ಧಾರ ಮಾಡಿದನು? ಇದಕ್ಕೆ ಅನೇಕ ಕಾರಣಗಳಿವೆ. ಮೊದಲನೆಯದು, ಭೀಮನು ಅತಿ ಎತ್ತರ ಹಾಗೂ ದಷ್ಟಪುಷ್ಟವಾದ ಶರೀರ. ಭೀಮನ ಶರೀರ ಅತಿ ಎತ್ತರ ಹಾಗೂ ದಷ್ಟಪುಷ್ಟವಾದ ಶರೀರವಾಗಿದೆ. ಈ ಶರೀರದಿಂದ ನಾಲ್ಕು ಜನರ ಮಧ್ಯದಲ್ಲಿದ್ದರೆ ಯಾರು ಬೇಕಾದರೂ ಗುರುತಿಸಬಹುದಿತ್ತು. ಆದರೆ ಅಡುಗೆಯ ಮನೆಯಲ್ಲಿ ಸಾಧಾರಣ ಪಂಚೆ ಉಟ್ಟಿಕೊಂಡು ಹೊಗೆಯ ಮಧ್ಯದಲ್ಲಿ ಕೆಲಸ ಮಾಡುವ ಇವನನ್ನು ಗುರುತಿಸುವವರು ಯಾರು?
ಇನ್ನು ಭೀಮ ಯೋಚಿಸ್ತಾನೆ. ಭೀಮನು ಪರಮಜ್ಞಾನಿ. ಯಾರಾದರೂ ವ್ಯವಹಾರದಲ್ಲಿ ಶಾಸ್ತ್ರ ವಿರುದ್ಧವಾದ ಮಾತುಗಳನ್ನು ಆಡಿದರೆ ಆಗಿಂದಾಗಲೇ ಅವರ ಮಾತನ್ನು ಖಂಡನೆ ಮಾಡಿ ಅವರನ್ನು ಚರ್ಚೆಗೆ ಕರೆಯುತ್ತಿದ್ದ. ಇದು ಅವನ ಭೀಮನ ಪ್ರತಿಜ್ಞೆಯಾಗಿತ್ತು. ಅಡಿಗೆ ಮನೆಯಲ್ಲಿ ಈ ಪ್ರಸಂಗ ಬರೋದಿಲ್ಲ. ಇನ್ನು ಮೂರನೇದು, ಭೀಮನ ಹೊಟ್ಟೆಯಲ್ಲಿ ಹೆಬ್ಬೆರಳಿನಷ್ಟು ದಪ್ಪ ಜಠರಾಗ್ನಿ ಇತ್ತು. ಅದಕ್ಕೆ ಸಾಕಷ್ಟು ಆಹಾರ ಬೇಕು. ಅಡುಗೆಯ ಮನೆಯಲ್ಲಿದ್ದರೆ ಎಷ್ಟು ಏನು ತಿಂದರೂ ಯಾರ ಗಮನಕ್ಕೂ ಬರುವುದಿಲ್ಲ. ಈ ರೀತಿಯಾಗಿ ಸ್ವಧರ್ಮವನ್ನು ಪಾಲಿಸಲು ಅನುಕೂಲವಾಗುತ್ತದೆ ಎಂದು ಹೇಳಿ ಎಲ್ಲ ಕಾರಣದಿಂದ ಭೀಮಸೇನನು
इकडे कॉपी करून घे.
ಅಡುಗೆಯವನಾಗ್ತಾನೆ. ಧರ್ಮರಾಜನು ರಾಜನ ಮಿತ್ರ ವಿದೂಷಕ ರಾಜನ ಜೊತೆಯಲ್ಲಿ ದ್ಯೂತವಾಡಿ ಅವನ ಮನರಂಜನೆ ಮಾಡುವ ಮಿತ್ರನಾಗಿ ಕೆಲಸಕ್ಕೆ ಸೇರ್ಕೊಳ್ತಾನೆ. ಆ ರೀತಿ ಕೆಲಸಕ್ಕೆ ಸೇರ್ಕೊಳ್ತಾನೆ. ಏಕೆಂದರೆ ಅವನು ಮೂರ್ಧಾಭಿಷಿಕ್ತ ಚಕ್ರವರ್ತಿ. ತನಗಿಂತ ಸಣ್ಣವರಿಗೆ ಯಾರಿಗೂ ನಮಸ್ಕಾರ ಇತ್ಯಾದಿ ಮಾಡಲು ಬರುವುದಿಲ್ಲ. ಹೀಗಾಗಿ ಜನರಿಂದ ದೂರ ಇರಲು ಇದೇ ಯೋಗ್ಯವೆಂದು ಧರ್ಮರಾಜನು ವಿಚಾರ ಮಾಡ್ತಾನೆ.
आणि आता झोप येते तरी मी मॅडम
ದ್ರೌಪದಿಯು ವಿರಾಟರಾಜನ ಹೆಂಡತಿ ಸುದೇಷ್ಣಾ ಮಹಾರಾಣಿಗೆ ಅಲಂಕಾರ ಮಾಡುವ ಅಂದರೆ ಬ್ಯೂಟಿಷಿಯನ್ ಆಗಿ ಸೇರಿಕೊಳ್ತಾಳೆ. ಆದ್ದರಿಂದ ಹಾಗೆ ಮಾಡೋದರಿಂದ ಜನರ ಮಧ್ಯದಲ್ಲಿ ಬರುವ ಸಂದರ್ಭ ಬರೋದಿಲ್ಲ ಸಂದರ್ಭ ಬರೋದಿಲ್ಲ ಅಂತ ಹೇಳಿ ದ್ರೌಪದಿ ವಿಚಾರ ಮಾಡಿ ಆ ರೀತಿಯಾಗಿ ಮಹಾರಾಣಿಯ ಬ್ಯೂಟಿಷಿಯನ್ ಆಗ್ತಾಳೆ. ಅರ್ಜುನನು ಊರ್ವಶಿಯ ಶಾಪವನ್ನು ಸ್ವೀಕರಿಸಿ ಒಂದು ವರ್ಷ ನಪುಂಸಕನಾಗಿ ರಾಜಕುಮಾರಿಗೆ ನರ್ತನ ಕಲಿಸುವ ನೃತ್ಯದ ಅಧ್ಯಾಪಕನಾಗಿ ಹೆಣ್ಣಿನ ವೇಷ ಹಾಕಿಕೊಂಡು ಅಂತಃಪುರವನ್ನು ಸೇರ್ತಾನೆ. ನಕುಲನು ಅಶ್ವಶಾಸ್ತ್ರವಿದನಾಗಿ ವಿರಾಟನ ಅಶ್ವಶಾಲೆಯನ್ನು ಸೇರ್ಕೊಳ್ತಾನೆ. ಸಹದೇವನು ಪಶುಶಾಸ್ತ್ರವಿದನಾಗಿ ವಿರಾಟರಾಜನ ಗೋಶಾಲೆಯನ್ನು ಸೇರ್ತಾನೆ.
ಅವರೆಲ್ಲರೂ ಹೆಸರು ಬದಲಾಯಿಸಿಕೊಂಡು ತಮ್ಮ ಸಾಂಕೇತಿಕ ಹೆಸರುಗಳಿಂದ ಪರಸ್ಪರ ಭೇಟಿಯಾಗಿ ವಿಚಾರ ವಿನಿ ವಿನಿಮಯವನ್ನು ಮಾಡಿಕೊಳ್ತಾ ಇದ್ರು. ಮುಂದೇನಾಯಿತು ಅನ್ನೋದನ್ನು ನಾಳಿನ ದಿವಸ ನೋಡೋಣ. ಸದ್ಯಕ್ಕೆ ಸಾಕು. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.